ನಗರದ ಯೆಯ್ಯಾಡಿ ಜಂಕ್ಷನ್ನಲ್ಲಿ ಬುಧವಾರ ಆಟೋರಿಕ್ಷಾ ಮತ್ತು ಬುಲೆಟ್ ಬೈಕ್ ನಡುವೆ ಲಿಕ್ಕಿ ಸಂಭವಿಸಿ ಯುವ ಎಂಜಿನಿಯರ್ ಮೃತಪಟ್ಟಿದ್ದಾರೆ. ಯೆಯ್ಯಾಡಿ ಬಾರೆಬೈಲ್ ನಿವಾಸಿ ರಾಮಚಂದ್ರ ಅವರ ಪುತ್ರ ಕೌಶಿಕ್ ಮೃತಪಟ್ಟ ಯುವಕ. ಕೌಶಿಕ್ ಮಧ್ಯಾಹ್ನ ಬೈಕ್ನಲ್ಲಿ ಬರುತ್ತಿದ್ದಾಗ ಯೆಯ್ಯಾಡಿ ಜಂಕ್ಷನ್ನಲ್ಲಿ ಆಟೋರಿಕ್ಷಾ ಲಿಕ್ಕಿ ಹೊಡೆಯಿತು. ಪರಿಣಾಮವಾಗಿ ಬೈಕ್ನಿಂದ ಕೆಳಕ್ಕೆ ಬಿದ್ದ ಕೌಶಿಕ್ ಅವರ ತಲೆಗೆ ಗಂಭೀರ ಗಾಯವಾಗಿ ಅವರು ಮೃತಪಟ್ಟರು. ಕೌಶಿಕ್ ಅವರ ತಂದೆ ರಾಮಚಂದ್ರ ಅವರು ಪೇಪರ್ ವಿತರಕರಾಗಿದ್ದರು. ಕೌಶಿಕ್ ಸಿವಿಲ್ ಎಂಜಿನಿಯರ್ ಆಗಿದ್ದ. ಕೌಶಿಕ್ ಬೆಳಗ್ಗೆ ಪೇಪರ್ ವಿತರಿಸಲು ತಂದೆಗೆ ಸಹಾಯ ಮಾಡಿ ಅನಂತರ ಉದ್ಯೋಗಕ್ಕೆ ತೆರಳುತ್ತಿದ್ದರು. ಸ್ನೇಹಜೀವಿಯಾಗಿದ್ದ ಕೌಶಿಕ್ ಪರಿಸರದಲ್ಲಿ ಎಲ್ಲದ ಅಚ್ಚುಮೆಚ್ಚಿನವರಾಗಿದ್ದರು. ಸಿವಿಲ್ ಇಂಜಿನಿಯರ್ ಆಗಿದ್ದರು ಕೌಶಿಕ್ ಬೆಳಗ್ಗೆ ಎದ್ದು ನೂರಾರು ಮನೆಗಳಿಗೆ ಪೇಪರ್ ವಿತರಿಸುವ ಕಾಯಕವನ್ನು ನಿಲ್ಲಿಸಿರಲಿಲ್ಲ.